ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಇಟ್ಟು ಪರಾರಿಯಾಗಿರೋ ಬಾಂಬರ್ ಬಿಎಂಟಿಸಿ ವೋಲ್ವೋ ಬಸ್ನಲ್ಲಿ ಪ್ರಯಾಣಿಸಿರೋ ದೃಶ್ಯ ಈಗ ಲಭ್ಯವಾಗಿದೆ. ಬೆಳಗ್ಗೆ 11:32ಕ್ಕೆ ರಾಮೇಶ್ವರಂ ಕೆಫೆಯನ್ನ ಪ್ರವೇಶಿಸಿ ರವೆ ಇಡ್ಲಿಯನ್ನ ಖರೀದಿ ಮಾಡಿದ್ದಾನೆ. ಕೇವಲ 9 ನಿಮಿಷದಲ್ಲಿ ರವೆ ಇಡ್ಲಿ ತಿಂದ ಬಾಂಬರ್ ಬಾಂಬ್ ಇಟ್ಟು 11:41ಕ್ಕೆ ಕೆಫೆಯಿಂದ ಹೋಗಿದ್ದಾನೆ. ನಂತರ ಈತ ಕುಂದಲಹಳ್ಳಿಯಿಂದ ಕಾಡುಗೋಡಿಗೆ ಹೋಗೋ ವೋಲ್ವೋ ಬಸ್ಸು ಹತ್ತಿದ್ದಾನೆ. KA 01F 4517 ನಂಬರ್ನ ಬಸ್ ಹತ್ತಿ ನಂತರ ಮಧ್ಯಭಾಗಕ್ಕೆ ಬಂದಿದ್ದಾನೆ. ಮಧ್ಯಭಾಗಕ್ಕೆ ಬಂದ ನಂತರ ಬಸ್ನಲ್ಲಿ CCTV ಇರೋದನ್ನ ನೋಡ್ತಾನೆ. ಮಧ್ಯಭಾಗದಲ್ಲಿ ಕೂತ್ಕೊಂಡ್ರೆ ನಾನು ಸೆರೆಯಾಗ್ತೀನಿ ಅನ್ನೋದನ್ನ ಅರಿತ ಆರೋಪಿ ಮುಂದ್ಗಡೆ ಡ್ರೈವರ್ ಬಳಿ ಇರೋ ಸೀಟ್ನಲ್ಲಿ ಕೂತ್ಕೊಳ್ಳೋದಕ್ಕೆ ಹೋಗ್ತಾನೆ. ಸಾಧ್ಯವಾದಷ್ಟು ಆತುರಾತುರವಾಗಿಯೇ ಬಸ್ನಲ್ಲಿ ಬಾಂಬರ್ ಓಡಾಡಿದ್ದಾನೆ. ಐಟಿಪಿಎಲ್ನಿಂದ ಬಸ್ನಲ್ಲಿ ಆಗಮಿಸಿರೋ ಈತ ಬೆಳಗ್ಗೆ 11:45ಕ್ಕೆ ಕುಂದಲಹಳ್ಳಿ ಬಸ್ ನಿಲ್ದಾಣದಲ್ಲಿ ಇಳಿದಿದ್ದ. ಅಲ್ಲಿ ಸುಮಾರು ಅರ್ಧ ಗಂಟೆಗೂ ಹೆಚ್ಚು ಕಾಲ ಕಳೆದು ಟೈಮರ್ ಫಿಕ್ಸ್ ಮಾಡಿ ನಂತರ ನಡೆದುಕೊಂಡು ಬಂದಿದ್ದ. ಮಾಸ್ಕ್ ಹಾಗೆ ಹ್ಯಾಟ್ ಧರಿಸಿದ ಆರೋಪಿ ನಡೆದುಕೊಂಡು ಬರುವಾಗ ಎಲ್ಲಿಯೂ ಪಾದಚಾರಿ ಮಾರ್ಗದಲ್ಲಿ ಆಗಮಿಸದೆ ರಸ್ತೆಯಲ್ಲೇ ಹೆಜ್ಜೆ ಹಾಕಿದ್ದ. ಪಾದಚಾರಿ ಮಾರ್ಗದಲ್ಲಿ ನಡೆದ್ರೆ ನನ್ನ ಚೆಹರೆ ಸುಲಭವಾಗಿ ಸಿಗಬಹುದು ಅನ್ನೋ ಕಾರಣಕ್ಕೆ ರಸ್ತೆಯಲ್ಲೇ ನಡೆದುಕೊಂಡು ಕೆಫೆಯತ್ತ ಹೆಜ್ಜೆ ಹಾಕಿದ್ದ. ಪಾದಚಾರಿ ಮಾರ್ಗ ಬಿಟ್ಟು ರಸ್ತೆಯಲ್ಲಿ ನಡೆದಿರೋದು, ಡಮ್ಮಿ ಫೋನ್ ಬಳಸಿರೋದು, ತಲೆಯನ್ನ ಕೆಳಗಡೆ ಹಾಕಿ ಹೆಜ್ಜೆ ಹಾಕಿರೋದು, ಪರಿಚಯ ಸಿಗದೇ ಇರೋದಕ್ಕೆ ಮಾಸ್ಕ್ ಹಾಗೂ ಹ್ಯಾಟ್ ಧರಿಸಿರೋದನ್ನ ನೋಡಿದಾಗ ಆರೋಪಿ ಮೊದಲೇ ಬಹಳ ತಯಾರಿ ಮಾಡಿಕೊಂಡು ಬಂದು ಕೃತ್ಯ ಎಸಗಿರೋದು ಸ್ಪಷ್ಟವಾಗಿ ಕಾಣುತ್ತೆ. ಇನ್ನು ಈತನ ಪತ್ತೆಗೆ ಸುಳಿವು ಕೊಟ್ಟವರಿಗೆ ರಾಷ್ಟ್ರೀಯ ತನಿಖಾ ದಳ 10 ಲಕ್ಷ ರೂಪಾಯಿ ಬಹುಮಾನ ಘೋಷಣೆ ಮಾಡಿದೆ.